ಹೆಲೋ ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಏನು ಇದಾರಲ್ಲ ಎಸ್ ಸಿ ಜನಾಂಗದವರು, ಎಸ್ ಸಿ ಮೀಸಲಾತಿ ಪಡೆಯುವಂಥ ಜನಾಂಗದವ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ತಿಳ್ಕೊಂಡು, ಇದ್ರ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡೋಣ ಅಂತ ತಿಳ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಅದು ಏನಪ್ಪ ಅಂದರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ, ಇದು ಕರ್ನಾಟಕ ಸರ್ಕಾರದ್ದೇ, ಅವರ ವತಿಯಿಂದ ನೋಡಿ ಕರ್ನಾಟಕ ರಾಜ್ಯದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆಗೆ ಏನು ಆರನೇ ತರಗತಿಗೆ ಪ್ರವೇಶಾತಿಯನ್ನು ಪಡೀಲಿಕ್ಕೆ ಎಂಟ್ರೆನ್ಸ್ ಎಕ್ಸಾಮನ್ನು ನಡೆಸಲಾಗುತ್ತೆ. ಐದನೇ ತರಗತಿಯಲ್ಲಿ ಓದುತ್ತಿರುವಂಥ ಎಲ್ಲ ಮಕ್ಕಳು ಇದಕ್ಕೆ ಅರ್ಹರಾಗಿರ್ತಾರೆ. ಅದಕ್ಕಾಗಿ ಅರ್ಜಿಯನ್ನು ಕೂಡ ಆ, ಈ ತಿಂಗಳಲ್ಲಿ ಕರೆದಿರ್ತಾರೆ. ಅದು ಈ ಮೊನ್ನೆ ಇಪ್ಪತ್ತೈದಕ್ಕೆ ಅರ್ಜಿ ಹಾಕುವ ದಿನಾಂಕ ಕೂಡ ಮುಗಿದು ಹೋಗಿರುತ್ತೆ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಪರಿಶಿಷ್ಟ ಜಾತಿಯ ಜನರಿಗೆ ಅನುಕೂಲ ಆಗುತ್ತೆ. ಅದರಲ್ಲಿ ಜ ಪರಿಶಿಷ್ಟ ಜಾತಿಯವರಲ್ಲಿ ಪ್ರ- ಪ್ರತಿ ಅದು ಅತಿ ಮುಖ್ಯವಾಗಿ ಅದರ ಲಾಭ ಪಡೆಯೋರು ಅಂದರೆ, ಈ ಸರ್ಕಾರದ ಯೋಜನೆಗಳ ಲಾಭ ಪಡೆಯೋರು ಯಾರಾದರೂ ಇದ್ದಾರೆ ಅಂದರೆ ಅದರಲ್ಲಿ ಮುಖ್ಯವಾಗಿ ಈ ಕರ್ನಾಟಕದ ತಾಂಡ ಜನರು ಅಂತಲೇ ಹೇಳ್ಬೋದು. ಏನು ಲಮಾಣಿ ಬಂಜಾರ ಜನಾಂಗ ಅಂತ ಏನು ಹೇಳ್ತೀವಲ್ಲ, ಎಸ್ ಸಿ ಮೀಸಲಾತಿಯಲ್ಲಿ ಅವ್ರನ್ನ ಬಿಟ್ಟರೆ ಈ ವಡ್ಡರು ಮತ್ತು ಕೊಂಚ, ಕೊರ್ಮ ಅನ್ನುವಂಥ ಹಲವಾರು ನೂರ ಒಂದು ಜಾತಿಗಳಿವೆ. ಅದರಲ್ಲಿ ಮುಂಚೂಣಿಯಲ್ಲಿರುವಂಥದ್ದಂದರೆ ಈ ಲಮಾಣಿ ಬಂಜಾರ ಸಮಾಜ ಇವತ್ತು ಸರ್ಕಾರಿ ಉದ್ಯೋಗ ಆಯಿತು, ಎಜುಕೇಷನ್ ಆಯಿತು, ಎಲ್ಲದರಲ್ಲಿ ಮುಂದಿದೆ. ಇದನ್ನು ಸಹಿಸದ ಪಟ್ಟಭದ್ರ ಹಿತಾಸಕ್ತಿಗಳು ಈ ಇವತ್ತು ಈ ಅವಕಾಶವನ್ನು ವಂಚಿತರನ್ನಾಗಿ ಮಾಡಲಿಕ್ಕೆ ಸರ್ಕಾರ ಒಳ ಮೀಸಲಾತಿಯನ್ನು ಮಾಡಿಬಿಟ್ಟು ಅದರಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಅಂತೇಳಿ ಮೂರು ವಿಭಾಗಗಳಲ್ಲಿ ವಿಂಗಡಣೆ ಮಾಡಿಬಿಟ್ಟು ಈ ಎಸ್ ಸಿ ಜನಾಂಗ ನೂರ ಒಂದು ಜಾತಿಯವರನ್ನ ತುಂಡು ತುಂಡು ಮಾಡಿಬಿಟ್ಟು ಮೂರು ಭಾಗ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದರ ಮುಖಾಂತರವಾಗಿ ಇವತ್ತು ಏನು ಪರಿಶಿಷ್ಟ ಜಾತಿಯ ಕೋಟಾದಲ್ಲಿ ಅತಿ ಹೆಚ್ಚು ಲಾಭ ಪಡೆಯುತ್ತಿದ್ದಂಥ ಈ ಬಂಜಾರ ಲಮಾಣಿ ಸಮಾಜಕ್ಕೆ ದೊಡ್ಡ ದ್ರೋಹವನ್ನು ಬಗೆದಂತಾಗಿದೆ ವೀಕ್ಷಕರೇ. ಯಾಕಂದರೆ ಈ ಎಸ್ ಸಿ ಮೀಸಲಾತಿ ಅನ್ನುವ ಎಲ್ಲರೂ ಮೆಜಾರಿಟಿಯಲ್ಲಿ ಈ ಹೆಚ್ಚಿಗೆ ಲಾಭ ಪಡೆಯುತ್ತಿರುವಂಥದ್ದು ಈ ಹಿಂದೂ ಲಮಾಣಿ ಬಂಜಾರ ಸಮಾಜ ಅಂತಲೇ ಹೇಳ್ಬೋದು. ಇದರ ಪರಿಣಾಮ ಪರಿಣಾಮವಾಗಿ ಇವತ್ತು ಒಳ ಮೀಸಲಾತಿ ಯೋಜನೆ ಜಾರಿಗೆ ಬಂದ್ಬಿಟ್ಟಿದೆ. ಪ್ರವರ್ಗ ಸಿದಲ್ಲಿ ಇವತ್ತು ಬಂಜಾರ ಲಮಾಣಿ ಸಮಾಜವನ್ನು ಸರ್ಕಾರ ಹಾಕಿಬಿಟ್ಟು ಬೆರಳೆಣಿಕೆಯಷ್ಟು ಪರ್ಸೆಂಟೇಜ್ಗಳನ್ನು ಕೊಟ್ಟು ದೊಡ್ಡ ಮಟ್ಟದ ಅನ್ಯಾಯವನ್ನು ಮಾಡಿಬಿಟ್ಟಿದೆ. ಅದಕ್ಕೆ ಮುಖ್ಯವಾಗಿ ಇಲ್ಲಿ ಈಗ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿಗೆ ನಡೆಯುತ್ತಿರುವಂಥ ಒಂದು ಏನು ಎಂಟ್ರೆನ್ಸ್ ಎಕ್ಸಾಮೇ ಒಂದು ಕಾರಣ ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಇಪ್ಪತ್ತೈದಕ್ಕೆ ಲಾಸ್ಟ್ ಡೇಟ್ ಇತ್ತು ಅರ್ಜಿ ಸಲ್ಲಿಸಲಿಕ್ಕೆ. ಆದರೆ ಈ ಸರ್ಕಾರ ಈ ಒಳ ಮೀಸಲಾತಿಯ ಜಾತಿ ಪ್ರಮಾಣ ಪತ್ರವನ್ನು ಪಡೀಲಿಕ್ಕೆ ಇಪ್ಪತ್ತನೇ ತಾರೀಕಿಗೆ ಆದೇಶ ಹೊರಡಿಸುತ್ತೆ. ಅದು ಕರ್ನಾಟಕ ವಸತಿ ವಸತಿ ಶಿಕ್ಷಣ ಸಂಸ್ಥೆ ಅಲ್ಲ ಹೊರಡಿಸೋದು, ಅದನ್ನು ಹೊರಡಿಸೋದು ಈ ಸಿ ಇ ಟಿ ಪರೀಕ್ಷೆಯನ್ನು ನಡೆಸಿರುವಂತಹ ಕರ್ನಾಟಕ ಎಜುಕೇಷನ್ ಬೋರ್ಡ್ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಿದೆಯಲ್ಲ, ಅದನ್ನು ಆದೇಶ ಹೊರಡಿಸುತ್ತೆ ದಿನಾಂಕ ಇಪ್ಪತ್ತರಂದು. ಅದರ ಪ್ರಕಾರವಾಗಿ ಎಲ್ಲರೂ ಎಸ್ ಸಿಯ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಪ್ರಮಾಣ ಪತ್ರಗಳನ್ನು ಪಡೆದುಕೊಂಡು ಅರ್ಜಿ ಸಲ್ಲಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನ, ಪ್ರಕಟಣೆಯನ್ನ ನೀಡುತ್ತೆ. ಆದರೆ ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಸುಮಾರು ದಿನಗಳ ಮುಂಚೆಯಿಂದನೂ ಅರ್ಜಿ ಕರಿತಿದ್ದಂತಹ ಈ ಸರ್ಕಾರ ಆಗ ಆದೇಶವನ್ನು ಹೊರಡಿಸಿರಲಿಲ್ಲ, ಅಧಿಸೂಚನೆಯಲ್ಲಿ ಇರಲಿಲ್ಲ ಈ ಅಂಶ. ಆದರೆ ಏಕಾಏಕಿ ಕೇವಲ ಐದು ದಿನಗಳು ಬಾಕಿ ಇರುವಾಗ, ಈ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಐದು ದಿನಗಳಿರುವಾಗ ಆದೇಶವನ್ನು ಹೊರಡಿಸಿ ಯಾರೋ ಒಂದು ಪಂಥದ ಪರವಾಗಿ ಕೆಲಸ ಮಾಡ್ತಿದೆಯಾ ಈ ಸರ್ಕಾರ ಅನ್ನುವಂಥ ಗುಮಾನಿ ಬರ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಪ್ರಕಟಣೆ ಹೊರಡಿಸುವಾಗನೇ ಈ ಆದೇಶವನ್ನು ಮಾಡಿದರೆ ಎಲ್ಲ ಜನರು ಆ ಪ್ರವರ್ಗಗಳ ಏನು ಸರ್ಟಿಫಿಕೇಟ್ಗಳನ್ನು ಮಾಡಿಸ್ಕೊಂಡು ಅರ್ಜಿಗಳನ್ನು ಸಲ್ಲಿಸ್ತಾ ಇದ್ರಿ. ಯಾಕಂದ್ರೆ ಈಗ ಕರ್ನಾಟಕದಲ್ಲಿ ಎಷ್ಟೋ ಜನರು ಎಸ್ ಸಿ ಜನರು ಈ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಇಲ್ಲದೆ ಹಳೆಯ ಪ್ರಮಾಣ ಪತ್ರಗಳನ್ನೇ, ಆಡೆ ಸಂಖ್ಯೆ ಇರುವ ಪ್ರಮಾಣ ಪತ್ರಗಳನ್ನೇ ಸಲ್ಲಿಸಿ ಅರ್ಜಿಯನ್ನು ಹಾಕಿರ್ತಾರೆ ವೀಕ್ಷಕರೇ. ಇಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಪರಿಶಿಷ್ಟ ಜಾತಿಯ ಜನರನ್ನ ಒಡೆದು ಯಾರನ್ನೋ ಎತ್ತಿ ಯಾರನ್ನೋ ತುಳಿಯುವಂತ ಕೆಲಸ ಮಾಡ್ತಾ ಇದೆ ವೀಕ್ಷಕರೇ. ಒಟ್ಟು ಕರ್ನಾಟಕದಲ್ಲಿ ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ಮುರಾರ್ಜಿ ದೇಸಾಯಿ ಸೀಟ್ಗಳಿವೆ. ಅದರಲ್ಲಿ ನೋಡಿ ಎಷ್ಟು ಗೊತ್ತಾ, ಮುನ್ನೂರ ಅರವತ್ನಾಲ್ಕು ಶಾಲೆಗಳು ಮುರಾರ್ಜಿ ದೇಸಾಯಿ ಶಾಲೆಗಳು ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅದರಲ್ಲಿ ಪ್ರತಿ ಶಾಲೆಗೆ ಐವತ್ತು ಸೀಟ್ಗಳಿರುತ್ತೆ ವೀಕ್ಷಕರೇ. ಅದರಲ್ಲಿ ಅರ್ಧ ಸೀಟ್ಗಳನ್ನು ಎಂಟ್ರೆನ್ಸ್ ಟೆಸ್ಟ್ ಮೂಲಕ ಆಯ್ಕೆ ಮಾಡ್ಕೊಳ್ತಾರೆ, ಇನ್ನು ಅರ್ಧ ಸೀಟ್ಗಳನ್ನು ಮ್ಯಾನೇಜ್ಮೆಂಟ್ ಕೋಟ ಇರುತ್ತೆ, ದುಡ್ಡುಗಳನ್ನು ತೆಗೆದುಕೊಂಡು ಆಯ್ಕೆ ಮಾಡ್ಕೊಳ್ತಾರೆ ವೀಕ್ಷಕರೇ. ಇದು ಪ್ರಮುಖವಾಗಿ ಹಂತ. ಹಾಗಾಗಿನೇ ಈ ಮ್ಯಾನೇಜ್ಮೆಂಟ್ ಕೋಟಾದಡಿಯಲ್ಲೇನೆ ಎಲ್ಲರನ್ನು ತಗೊಳ್ಳಿಕ್ಕೆ ಏನಾದರೂ ಪ್ಲ್ಯಾನ್ ಮಾಡಿ ಈ ಥರ ತಡವಾಗಿ ಆದೇಶವನ್ನು ಮಾಡಿದ್ದಾರಾ ಅನ್ನುವಂಥ ಒಂದು ಗುಮಾನಿ ಕೂಡ ಇದೆ. ನೋಡಿ, ಕರ್ನಾಟಕ ಶಿಕ್ಷಣ ಏನು examination ಅಥಾರಿಟಿ ಇದೆ, ಈ ಪರೀಕ್ಷಾ ಏನು ವಸತಿ ಶಿಕ್ಷಣ ಸಂಸ್ಥೆ ಇದೆ, ಇದೇನಾದರೂ ಈ ಮ್ಯಾನೇಜ್ಮೆಂಟ್ ಕೋಟದ ಮೇಲೆ ಕಣ್ಣಿಡ್ತಾ ಅನ್ನುವಂಥದ್ದು ಈಗ ಗುಮಾನಿ ಬರ್ತಾ ಇದೆ. ಯಾಕಂದರೆ ಮೊದಲೇ ಆದೇಶ ಮಾಡಿದರೆ ಎಲ್ಲರೂ ಪ್ರಮಾಣ ಪತ್ರ ಸಮೇತ ಅರ್ಜಿ ಹಾಕ್ತಾ ಇದ್ರು. ಆದರೆ ಕೊನೆಯಲ್ಲಿ ಉಳಿಯತ್ತೆ, ಬಹಳಷ್ಟು ಜನ ಅರ್ಜಿಗಳನ್ನು ಹಾಕಿರಲ್ಲ, ಬಹಳಷ್ಟು ರಿಜೆಕ್ಟ್ ಆಗ್ತವೆ ಅರ್ಜಿಗಳು. ಅದನ್ನು ಮಾಡಬಾರ್ದು ಅಂತೇಳಿ ಆಗಲೇ ಹೋರಾಟಗಳು ನಡೆದಿವೆ. ಅದನ್ನು ಡೇಟನ್ನು ವಿಸ್ತರಣೆ ಮಾಡಿ ಅನುಕೂಲ ಮಾಡಿಕೊಡಿ ಅನ್ನುವಂಥ ಮನವಿಗಳನ್ನು ಎಷ್ಟೋ ಸಂಘಟನೆಗಳು, ಈ ಬಂಜಾರ ಸಮಾಜ ಕೂಡ ಮನವಿಗಳನ್ನು ಸರ್ಕಾರಕ್ಕೆ ಮಾಡಿದ್ದೆ, ಅದನ್ನು ಪರಿಗಣನೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ಒತ್ತಾಯ ಮಾಡ್ತೀನಿ ಈ ವಿಡಿಯೋ ಮೂಲಕ ವೀಕ್ಷಕರೇ. ನಿಮಗೆ ಅತಿ ಮುಖ್ಯ ಒಂದು ವಿಷಯವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದೇನೆಂದರೆ, ಕರ್ನಾಟಕ ಎಕ್ಸಾಮ್ ಬೋರ್ಡ್ ಏನು ಇದೆಯಲ್ಲ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವೇ ಈ ಆದೇಶವನ್ನು ಹೊರಡಿಸಿರುವಂಥದ್ದು, ಈ ಪ್ರವರ್ಗ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಬೇಕಂತೇಳಿ. ಅದನ್ನು ಈ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಹೊರಡಿಸಿರುವಂಥ ಅಲ್ಲಿ ರೆಫರೆನ್ಸ್ ಕೂಡ ಇಲ್ಲ, ಉಲ್ಲೇಖ ಕೂಡ ಇಲ್ಲ. ಸುಮ್ಮ ಸುಮ್ಮನೆ ಇವ್ರು ಮಾಡಿಬಿಟ್ಟಿದಾರೋ ಅಥವಾ ಕರ್ನಾಟಕ ಏನು ವಸತಿ ಶಿಕ್ಷಣ ಸಂಸ್ಥೆನೇ ಮಾಡಿದ್ದು ಅನ್ನುವಂಥದ್ದು ಕನ್ಫ್ಯೂಷನಲ್ಲಿ ಆಗ್ತಾ ಇದೆ. ಯಾಕಂದರೆ ಅದೊಂದು ಅರ್ಜಿ ತೋರಿಸ್ತೀನಿ ನೋಡಿ, ಅವರು ಹೊರಡಿಸಿರುವಂಥ ಪ್ರಕಟಣೆಯಲ್ಲಿ ಇದೆ. ಇವರೇನು ಕರ್ನಾಟಕ examination ಅಥಾರಿಟಿ ಅವರೇನೋ ಅದನ್ನು ಪ್ರಕಟಣೆ ಕೊಟ್ಟಿದ್ದಾರೆ, ಪ್ರವರ್ಗ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅಟ್ಯಾಚ್ ಮಾಡ್ಬೇಕಂತೇಳಿ. ಆದರೆ ಅದನ್ನು ಕರ್ನಾಟಕ ಏನು ವಸತಿ ಶಿಕ್ಷಣ ಸಂಸ್ಥೆ ಹೊರಡಿಸಿರುವಂಥ ಆದೇಶಗಳ ರೆಫರೆನ್ಸು ಇಲ್ಲ, ಆದೇಶ ಪ್ರತಿಗಳು ಇಲ್ಲ. ಅಂದರೆ ಎಲ್ಲ ಒಂದು ಕಡೆ ಯಾವುದೋ ಒಂದು ಲಾಭಕ್ಕಾಗಿ ಈ ಪದ್ಧತಿಯನ್ನು ಈ ಕರ್ನಾಟಕ ಎಕ್ಸಾಮಿನೇಷನ್ ಬೋರ್ಡ್ ಮಾಡಿಬಿಡ್ತಾ, ಕರ್ನಾಟಕ ಏನು ಪರೀಕ್ಷಾ ಪ್ರಾಧಿಕಾರ ಮಾಡಿಬಿಡ್ತಾ ಅನ್ನುವಂಥ ಗುಮಾನಿ ಕೂಡ ಇದೆ ವೀಕ್ಷಕರೇ. ನೋಡಿ, ಕೇವಲ ನಾಲ್ಕು ಅದನ್ನು ನೋಡಿ ಇಪ್ಪತ್ತನೇ ತಾರೀಕಿಗೆ ಆದೇಶವನ್ನು ಹೊರಡಿಸಿದೆ ಕರ್ನಾಟಕ examination ಅಥಾರಿಟಿ. ಸ್ಕೂಲ್ಗಳಲ್ಲಿ ಹೆಚ್ ಎಮ್ಗಳು ಎಲ್ಲರೂ ಸುಮ್ಮನೆ ಇಟ್ಕೊಂಡು ಕೂತ್ಬಿಟ್ಟಿದ್ದಾರೆ ಕಂಪ್ಯೂಟ್ರಲ್ಲಿ. ನಾವು ಅರ್ಜಿ ಕೇಳಿದಾಗ ಅದನ್ನು ತೋರಿಸ್ತಾರೆ, ನೋಡಿ ಈ ಥರ ಇದೆ, ಈ ಥರ ತೊಗೊಂಬರ್ರಿ ಅಂತೇಳಿ. ನೋಡಿ ಜನ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಈ ಥರ ಯಾವಾಗ ಬೇಕಾವಾಗ ಹೋಗಿ ಅರ್ಜಿ ಹಾಕ್ತಾ ಇದ್ದಾರೆ. ಅರ್ಜಿ ಹಾಕೋರಿಗೆ ಹೋಗಿ ಇವ್ರು ಹೇಳಿದ್ರೆ ಏನು ಮಾಡ್ಬೇಕು ಹೇಳಿ ಈ ಪೋಷಕರು? ಹಿಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಮೊದಲೇ ಅದನ್ನು ಪ್ರಕಟಣೆ ಸ್ಟೇಟ್ ಲೆವೆಲಲ್ಲಿ ಹೊರಡ್ಸೋಕ್ಕೆ ಅವ್ರಿಗೆ ಜ್ಞಾನ ಇಲ್ವಾ? ಎಲ್ಲಿ ಹೊರಡಿಸಿದ್ದಾರೆ ಸ್ಟೇಟ್ ಲೆವೆಲಲ್ಲಿ? ಅದನ್ನು ಆದೇಶ ಪ್ರತಿಗಳನ್ನು ಸ್ಕೂಲ್ಗಳಿಗೆ ಕಳಿಸ್ಬಿಟ್ರು ಆ ಮೇಲ್ ಮುಖಾಂತರ ಅಷ್ಟೇ. ಮುಂದೆ ಅದಕ್ಕೆ ಸರ್ಕಾರ ಏನು ಮಾಡಿದ್ರು, ಅದನ್ನು ನೀಟಾಗಿ ಮಾಡಬೇಕಾಗತ್ತೆ, ಮುಂಚಿತವಾಗಿ ಪ್ರಚಾರ ಮಾಡಬೇಕಾಗತ್ತೆ, ಮುಂಚಿತವಾಗಿ ಜನರಿಗೆ ತಿಳಿಸ್ಬೇಕಾಗತ್ತೆ. ಏಕಾಏಕಿ ಎದೆ ಮೇಲೆ ಕಲ್ಲಿಟ್ಟಂಗೆ ಆಗ್ಬಿಟ್ಟಿದೆ ವೀಕ್ಷಕರೇ. ಹೀಗಾಗಿ ಸಾಕಷ್ಟು ಪರಿಶಿಷ್ಟ ಜಾತಿಯ ಪೋಷಕರು ಕಂಗಾಲಾಗ್ಬಿಟ್ಟಿದ್ದಾರೆ, ಏನು ಮಾಡ್ಬೇಕಂತೇಳಿ. ಅದನ್ನ ನೋಡೋಣ ಏನಾಗತ್ತೆ. ದೊಡ್ಡ ಮಟ್ಟದ ಹೋರಾಟ ಏನಾದರೂ ಆಗುವ ಲಕ್ಷಣ ಇದೆಯಾ, ಅಥವಾ ಸರ್ಕಾರ ಇದನ್ನ ಈ ಡೇಟನ್ನು ಮುಂದೂಡಿ ಈ ಪ್ರವರ್ಗ ಪ್ರಮಾಣ ಪತ್ರಗಳನ್ನು ಮಾಡಲಿಕ್ಕೆ ಅವಕಾಶ ಕೊಳಿದೆಯಾ ಅನ್ನುವಂಥದ್ದನ್ನು ಕಾದು ನೋಡೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದೇನು ಬಿಲ್ ಇದೆಯಲ್ಲ, ಒಳ ಮೀಸಲಾತಿ ಬಿಲ್ಲನ್ನು ಮಾನ್ಯ ರಾಜ್ಯಪಾಲರು ಕರ್ನಾಟಕ ಸರ್ಕಾರದವರು ವಾಪಸ್ ಕಳಿಸಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ಇದನ್ನು ಪರಿಶೀಲನೆ ಮಾಡಿ ನೀಟಾಗಿ ಯಾರಿಗೂ ತೊಂದರೆ ಆಗಲಾರ್ದಂಗೆ ಮಾಡಿ ಕಳಿಸಿ ಅಂತೇಳಿ. ಆದರೆ ಸರ್ಕಾರ ಏಕಾಏಕಿ ಈ ಆದೇಶವನ್ನು ಹೊರಡಿಸ್ಬಿಟ್ಟಿದೆ, ಹಾಂ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಅರ್ಜಿ ಹಾಕಿ ಅಂತೇಳಿ. ಇದೇನು ಮಾನಗೆಟ್ಟಂತಹ ಒಂದು ಆದೇಶ ಅಲ್ವಾ? ಯಾರು ಮಾಡಿದ್ದು ಇದನ್ನು, ಯಾಕಾಗಿ ಮಾಡಿದ್ದು ಅಂದರೆ ರಾಜ್ಯಪಾಲರಿಗೆ ಮರ್ಯಾದೆನೇ ಇಲ್ವಾ? ಹಾಂ, ಇಡೀ ರಾಜ್ಯ ಸರ್ಕಾರವನ್ನು ಕಂಟ್ರೋಲ್ ಮಾಡುವಂಥವರೇ ರಾಜ್ಯಪಾಲರು, ರಿಮೋಟ್ ಕಂಟ್ರೋಲ್ ಅವರು. ಅವ್ರಿಗೆ ಬೆಲೆ ಇಲ್ವಾ? ಅವ್ರಿಗೆ ಗೊತ್ತಿಲ್ಲದಂಗೆ ಈ ಆದೇಶವನ್ನು ಹೊರಡಿಸ್ಬಿಟ್ಟಿದ್ದಾರೆ ಅನ್ನುವಂಥ ಒಂದು ಗುಮಾನಿನೂ ಇದೆ ವೀಕ್ಷಕರೇ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಪರಿಶಿಷ್ಟ ಜಾತಿಯವರು ಒಗ್ಗಟ್ಟಾಗಿ ನೂರ ಒಂದು ಹೋಗಿ ಒಂದು ಒಗ್ಗಟ್ಟಾಗಿ ಹೋರಾಡಬೇಕಾದ ಪರಿಸ್ಥಿತಿ ಇದೆ. ಇಲ್ಲದಿದ್ದರೆ ಯಾವುದೋ ಒಂದು ತಮ್ಮ ರಾಜಕೀಯ ಲಾಭಕ್ಕಾಗಿ ಈ ಮೀಸಲಾತಿಗಳನ್ನು ಮಾಡಿಕೊಂಡು ನಾವು ಹೋರಾಟಗಳನ್ನು ಮಾಡಿಕೊಂಡೇ ಜೀವನ ಸವಿಸ್ಬೇಕಾಗುತ್ತೆ ಹೊರತು ನಮ್ಮ ಮಕ್ಕಳ ಶಿಕ್ಷಣ ಹಾಳು ಮಾಡಿಕೊಂಡು ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇದೆ. ಹ್ಞೂ.